ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವು ಹಂಗೆ ಚೆನ್ನಾಗೇ ಇದ್ದೀವಿ. ಇವತ್ತು ನಮ್ಮದು ದೇವಸ್ಥಾನದಲ್ಲಿ ಪೂಜೆ ಇದೆ. ದಿನಾಗಲೂ ಪೂಜೆ ನಡೀತಾ ಇದೆ. ಇವತ್ತು ಪ್ರಸಾದ ಬಂದುಬಿಟ್ಟು ವಾಂಗಿಬಾತ್ ಮಾಡಿದ್ದೀವಿ. ಬನ್ನಿ, ಒಳಗಡೆ ಹೋಗೋಣ. ಗುಂಡ, ಎದೋಳ. ಏ ಗುಂಡ, ಎದೋಳ. ಇವ್ನು ನೋಡಿ ಪಾಪ, ಬಿದ್ದೋಗ್ತಾನೆ. ಮೆಟ್ಲ ಮೇಲೆ ಕುತ್ಕೊಂಬಿಟ್ಟು ಕ್ಯಾನ್ ಮುಚ್ಚಲೆತ್ಕೊಂಡು ಆಟ ಆಡ್ತಾವನೆ. ಆಂಟಿ, ಅವ್ರ ಆಂಟಿ ಮೊಮ್ಮಕ್ಳು ಇವರಿಬ್ಬರೂ. ಇವ್ನು ಗುಂಡನ ದೊಡ್ಡವನು ಚಿಕ್ಕವನು ಇಬ್ಬರೂ. ನೋಡಿ, ದೇವ್ರನ್ನ ಪಟ್ಟಕ್ಕೆ ಕುಂದರ್ಸಿರೋದು. ಲೈಟಿಂಗ್ ಎಲ್ಲ ಈ ಥರ ಇದೆ.
ಇದೇನು?
ಅದು ಲೈಟಿಂಗು. ಆಂಜನೇಯ ಸ್ವಾಮಿನ ಮತ್ತು ಗಂಗಮ್ಮನ ಪಟ್ಟಕ್ಕೆ ಕುಂದರ್ಸಿರೋದು. ಪಟ್ಟಕ್ಕೆ ಕುಂದರ್ಸಿ ಈ ಥರ ಎಲ್ಲ ಹಣ್ಣುಗಳೆಲ್ಲ ಇಟ್ಟು, ಮತ್ತು ಶನಿವಾರ ಬಂದುಬಿಟ್ಟು ದೇವ್ರನ್ನ ಮೆರವಣಿಗೆ ಮಾಡ್ತಾರೆ ಫುಲ್ಲು, ಆಂಜನೇಯನ, ಗಂಗಮ್ಮನ. ಶುಕ್ರವಾರ ಬಂದ್ಬಿಟ್ಟು ಮರಿ ಹೊಡಿತಾರೆ ಗಂಗಮ್ಮನ್ಗೆ, ಒಂದು ಐದು ಮರಿ.
ಐದು ಮರಿನ?
ಹ್ಞೂ.
ಐದು ಮರಿ.
ಹ್ಞೂ.
ನಮ್ಮೂರಾಗ
ಐದು ಕುರಿ ಹೊಡಿತಾರೆ. ಕುರಿ, ಮೇಕೆ ಎರಡು ಹೊಡಿತಾರೆ. ಅಂದರೆ ಸಪ್ರೇಟ್ ಸಪ್ರೇಟು.
10 ಕುರಿ ಹೊಡ್ದಾಕ್ಬಿಟ್ರು ಇದು.
ಹೌದಾ?
10 ಕುರಿ.
ಎಲ್ಲಿ?
ಅದ್ಯಾರೋ ಊರಾಗ.
ಹಾಂ.
ದೇವರಿದ್ರು.
ಹಾಂ.
10 ಕುರಿ ಹೊಡ್ದಾಕ್ಬಿಟ್ರು.
10 ಕುರಿ ಹೊಡೆದ್ರಾ? ಹೌದಾ? ನೀನು ನೋಡ್ದಾ?
ಹ್ಞೂ.
ನೋಡಿ ಫ್ರೆಂಡ್ಸ್, ಇವನು ಹೇಳ್ತಾ ಇದ್ದಾನೆ ಗುಂಡ, 10 ಕುರಿ ಹೊಡೆದ್ರಂತೆ. ಎಲ್ಲಿ?
ಆ ಗೊಲ್ಲಲ್ಲಿ.
ಗೊಲ್ಲಳ್ಳಿ ಅಲ್ಲ. ಏಯ್ ಗುಂಡ, ಲೈಟ್ ಮುಟ್ಬೇಡ, ಶಾಕ್ ಹೊಡಿತದದು. ಎಲ್ಲರೂ ಜನ ಬಂದಿದ್ದರು. ನಾನು ಆವಾಗ ವೀಡಿಯೋ ತೆಗ್ದಿಲ್ಲ. ಇವತ್ತು ನಾವು ವಾಂಗಿ ಬಾತ್ ಮಾಡಿದ್ದೀವಿ ನೋಡಿ. ಹ್ಞೂ, ಎಲ್ಲ ಖಾಲಿಯಾಗಿದೆ, ಇನ್ನು ಸ್ವಲ್ಪ ಇದೆ. ಒಂದು ಆಂಟಿ ಬರ್ತಾ ಇದ್ದಾರೆ, ಆಂಟಿ ತೊಗೊಂಡೋಗ್ತಾರೆ. ಇದೆಲ್ಲ ಸ್ಕ್ರೀನ್ ಹಾಕ್ಬಿಟ್ಟಿದ್ದಾರೆ. ಸ್ಕ್ರೀನ್ ಹಾಕಿದ್ದಾರೆ, ಆದರೂ ತೋರಿಸ್ತೀನಿ ದೇವ್ರನ್ನ. ನೋಡಿ, ಯಾವ ಅಲಂಕಾರದಲ್ಲಿದ್ದಾರೆ ಅಮ್ಮ ಅಂತ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಫುಲ್ಲು ಮುಖ ಎಲ್ಲ ಅರ್ಶಿನ ಬಳ್ಕೊಂಡು. ದೀಪ ಯಾವಾಗಲೂ ಉರಿತಾನೇ ಇರುತ್ತೆ ದೇವಸ್ಥಾನದಲ್ಲಿ. ನಾನು ಹಂಗೆ ಸ್ಕ್ರೀನ್ ಹಾಕ್ಬಿಡ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು 9:30 ಆಗಿದೆ ಫ್ರೆಂಡ್ಸ್. ನಾನು ಇವಾಗ ವೀಡಿಯೋ ತೆಗಿತಾ ಇದ್ದೀನಿ. ಹಗಲೊತ್ಲು ತೆಗಿಯೋಕ್ಕಾಗಿಲ್ಲ, ಕೆಲಸ ಜಾಸ್ತಿ, ಅದಕ್ಕೆ ಏನು ಅಂದ್ಕೋಬೇಡಿ. ಅದಕ್ಕೆ ಇವಾಗ ವೀಡಿಯೋ ತೆಗಿತಾ ಇದ್ದೀನಿ. ಇವನು ನೋಡಿ, ನಾನು ಮಾತಾಡ್ತಾಯಿದ್ರೆ ನಾನು ಹಿಂದೆನೇ ನಿಂತ್ಕೊಂಡವನೇ ಗುಂಡ.
ಯಾರಲ್ಲ?
ಹ್ಞೂ.
ನಾನ್ ತಾನೇ?
ಹ್ಞೂ, ನೀನೇ, ನೀನೇ, ನೀನು ನಿನ್ನ ತಮ್ಮ.
ನನಗಂತೂ ಹಿಂಗೆ ಚೆನ್ನಾಗಿರ್ತೈತೆ.
ಹೆಂಗೆ ಹಿಂಗಿದ್ರೆ ಚೆನ್ನಾಗಿರ್ತದಾ? ಹ್ಞೂ. ಡೋಲ್ ಹೊಡಿಬಾರ್ದಾ? ಇವನಿಗೆ ಡೋಲ್ ಹೊಡೆದ್ರೆ ಫುಲ್ ಭಯ, ಓಡೋಗ್ಬಿಡ್ತಾನೆ.
ಹ್ಞೂ
ನಿಂಗೆ ಡೋಲ್ ಹೊಡೆದ್ರೆ ಭಯ ತಾನೇ? ಏನು ಮಾಡಲ್ಲ
ಹ್ಞೂ ಮುಟ್ಟಬಾರ್ದು.
ಅದು, ದೇವ್ರು ಬರುತ್ತೆ ಅದು ಅಲ್ಲಿ ಮುಡ.
ಹ್ಞೂ, ಅದು ಮುಟ್ಟಬಾರ್ದು.
ಅದಕ್ಕೆ ಅವತ್ತು ನೀನು ಅಲ್ಲಿ ನೀನು ಅವತ್ತು ಇಲ್ಲಿ ಬಿದ್ದು ನೋಡಿ ತಾನೆ ಭಯ ಬಿದ್ದಿದ್ದ ಅವತ್ತು ನೀನು ಅವತ್ತು.
ಹ್ಞೂ, ಅದು ಮುಟ್ಟಬಾರ್ದು.
ಹಾಂ, ಅವತ್ತು ನಿನಗೇನಾಯಿತು ಗುಂಡ? ನೀನು ಯಾಕೆ ಭಯ ಬಿದ್ದುಬಿಟ್ಟು ಓಡೋಗಿದ್ದು? ಅವತ್ತಿಂದ ಇವತ್ತು ಗಂಟ ನಮ್ಮ ದೇವಸ್ಥಾನಕ್ಕೆ ಬರ್ತಾಯಿಲ್ಲ ಫ್ರೆಂಡ್ಸ್.
ಹೇಳು, ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಹೇಳು.
ಅವನು ಭಯ ಬಿದ್ದೋಗ್ಬಿಟ್ಟು ದೇವ್ರು ಬಂದು ಅಂದ್ಬಿಟ್ಟು.
ವೀಡಿಯೋ ಮಾಡ್ತಾವಳೆ ಆಂಟಿ.
ಹಾಂ
ಆಮೇಲೆ ಅಲ್ಲಿ ಅಲ್ಲಿ ನಿಂತ್ಕೊಂಡಿದ್ದೆ, ಕಿಚ್ಬಿಟ್ರು ದಿಗಿಲು ಕಿಚ್ಬಿಟ್ರು.
ಹಾಂ ಹಾಂ. ಚುಚ್ಚಿಬಿಟ್ರಾ?
ಕಿರ್ಚಿ ಬಿಟ್ರು
ಕಿರ್ಚಿಬಿಟ್ರಾ? ಯಾರು ಹೇಳು ಕಿರ್ಚಿದ್ದು?
ಸ್ವಾಮಿ.
ಸ್ವಾಮಿ.
ಸ್ವಾಮಿ ಕಿರ್ಚಿದ ತಕ್ಷಣ ನಿನಗೆ ಭಯ ಬಂದ್ಬಿಟ್ಟು ಅವತ್ತಿಂದ ನಮ್ಮ ದೇವಸ್ಥಾನಕ್ಕೆ ಬರ್ತಿಲ್ಲ. ಸುಮಾರಾಗಿ ಒಂದು 2 ತಿಂಗಳಾಗೋಯ್ತು ಇವ್ನು ಬಂದು. ಇವತ್ತು ಅವ್ರ ಅಜ್ಜಿ ಬಲಂತ ಮಾಡಿ ಕರ್ಕೊಂಬಂದವ್ರೆ. ಸ್ವಲ್ಪ ಹೊತ್ತು ಕುತ್ಕೊಂಡು ಪ್ರಸಾದ ತಿಂದವನು ಇವತ್ತು ಅನ್ನೋದು ಮನುಷ್ಯ ಅಂತೆಗೆ ಅಂತ ಪುರ್ಕ್ಲ ನೀನು. ಇವನು ಚಿಕ್ಕವನು ಚೆನ್ನಾಗಿ ಬರ್ತಾನೆ, ಇವನು ದೊಡ್ಡವನು ಇಷ್ಟು ದೊಡ್ಡವನಾಗಿನೂ ಯಾರನ್ನ ಏನನ್ನ ಹೇಳ್ಬಿಟ್ರಿ ಇವನಿಗೆ ಅಷ್ಟೇ, ಅಡ್ರಿ ಕಡೆ ಬರೋದೇ ಇಲ್ಲ, ಹಂಗಾಗ್ಬಿಟ್ಟವನೇ ಇವನು. ಅಲ್ಲೇನಾ ಗುಂಡ?
ಹೌದು ಅಂತ ಹೇಳು.
ಎಲ್ಲರಿಗೂ ಹಾಯ್ ಫ್ರೆಂಡ್ಸ್ ಅಂತೇಳು.
ಎಲ್ಲ
ಎಲ್ಲರಿಗೂ ಹಾಯ್ ಬಾಯ್. ಹಂಗೆ ಬಾಯ್ ಮಾಡು, ಆ ಕಡೆ ನೋಡಿಕೊಂಡು.
ಈ ಕಡೆ ನೋಡು,
Hi
hi friends,
hi ಫ್ರೆಂಡ್ಸ್,
ಹೇಳಪ್ಪ. ಹಾಂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಕೇಳು,
ಎಲ್ಲರಿಗೂ ಬಾಯ್. ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲ ಚೆನ್ನಾಗಿದ್ದೀರಾ?
ಕೇಳು. ಹಾಂ, ಉಗುರು ಕಚ್ಚಬಾರ್ದಂತೆ ಇಷ್ಟೊತ್ತಿನಲ್ಲಿ.
ಊರು ಕಚ್ಬಾರ್ದು.
ಗುಂಡ ನೀನು ಹೇಳು, ಹಾಯ್ ಹೇಳು, ಹಾಯ್ ಹಾಯ್.
ಹಾಯ್ ಹೇಳು, ಬಾಯ್ ಮಾಡಮ್ಮ. ಹಾಯ್ ಅನ್ನು.
ಅವ್ನು ನೋಡಿ ಬಿದ್ದೋಗ್ಬಿಟ್ಟು ಎಷ್ಟಪ್ಪ ಏಟಾಗ್ಬಿಟ್ಟಿದ್ದೆ ಅವನಿಗೆ ಗುಂಡಾಗೆ ಪಾಪ. ಹೆಂಗೆ ಕಚ್ಚಿ ಬಿದ್ದಿದೆ ರಕ್ತ, ಎಷ್ಟು ರಕ್ತ ಹೋಯ್ತು ಪಾಪ. ಅಲ್ಲ ಗುಂಡ?
ಆಂಜನೇಯ.
ಆಂಜನೇಯ.
ಹ್ಞೂ. ಇಲ್ಲಿ ಗಣೇಶ ಇದೆ, ಕುತ್ಕೊಂಡಿದೆ, ನೋಡಿರ್ತೀರ ನೀವು ಆಲ್ರೆಡಿ ವಿಡಿಯೋದಲ್ಲಿ. ಸ್ಕ್ರೀನ್ ಹಾಕಿದ್ದಾರೆ. ಆಂಟಿ ಬಂದ್ರಾ? ಹ್ಞೂ. ಇಲ್ಲಿ ಆಂಜನೇಯ ಸ್ವಾಮಿ, ನರಸಿಂಹಸ್ವಾಮಿ ಎರಡೂ ಇದೆ.
ಸೂಪರ್ ಆಗಿತ್ತು ಆಂಜನೇಯ.
ಹ್ಞೂ, ಸೂಪರಾಗೈತೆ ಆಂಜನೇಯ ತಾನೇ? ಹ್ಞೂ.
ನಮ್ಮ ಮನೆ ಒಳಗಡೆ.
ಇಲ್ಲ ಇಲ್ಲ ಇಲ್ಲ, ಓಪನ್ ಐತೆ.
ಇಲ್ಲ ಇಲ್ಲೇ ಓಪನ್ ಐತೆ, ಬನ್ನಿರಿ.
ಆಂಟಿ ಬಂದ.
ಇಲ್ಲಿ ಕತ್ಲಾಗಿದೆ, ಲೈಟ್ ಆನ್ ಮಾಡ್ತೀನಿ ನೋಡಿ. ಇಲ್ಲಿ ಗಂಗಮ್ಮ ಅಲಂಕಾರ ನೋಡಿ ಫ್ರೆಂಡ್ಸ್, ಹೆಂಗಿದ್ದಾರೆ ಅಂತ ಗಂಗಮ್ಮ ನೀವು ಒಂದ್ಸರಿ ನೋಡಿದ್ರ? ಗಂಗಮ್ಮ ಎಷ್ಟು ಚೆನ್ನಾಗಿ ಅಲಂಕಾರ ಆಗಿದ್ದಾರೆ, ಅಲಂಕಾರ ಮಾಡಿದ್ದಾರೆ ಸ್ವಾಮಿಗಳು, ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಮ್ಮನನ್ನು. ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ಲ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ. ಬನ್ನಿ, ಇವಾಗ ನಾ ಹಾಯಕ್ಕ ಬಂದಿದ್ದಾರೆ, ಪ್ರಸಾದ ತಗೊಂಡು ಹೋಗ್ತಾರೆ.
ಲೈಟ್ ಆಫ್ ಮಾಡಿಬಿಟ್ಟಿದ್ದೀನಿ. ಬಾಗಿಲು ಮುಚ್ಚಿಬಿಡೋಣ. ಇದು ಒಳಗಡೆಗೆ ಹಂಗೆ ಬಾಗಿಲಿದೆ.
ಬೀಳ್ತೀಯಮ್ಮ, ಹುಷಾರು.
ಮೀನನ್ನು ಕರ್ಕೊಂಬಂದ್ರಕ್ಕ?
ಅಲ್ಲಿ ಮೀನಾ ರೇಣುಕ ಇಬ್ಬರು ಬಂದರು.
ಹಾಂ.
ಅಲ್ಲಿ ಬಿಟ್ಬಿಟ್ಟು ಹಿಂಗೆ ಬಂದೆ.
ಹೌದಾ?
ಹ್ಞೂ, ಕುಂತ್ರಿಸ್ಕೊಂಡು ಓಡ್ಸೋಕ್ಕಾಗ್ತಾ ಇಲ್ಲ ಗಾಡಿ ಮೇಲೆ.
ಹಾಂ, ರೇಣುಕಾ ಎಲ್ಲಿಗೆ ಬಂದಿದ್ಲು?
ನನ್ನ ಜೊತೆನೇ ಬಂದು ಅವಳು ಮೀನ ಕರ್ಕೊಂಬಂದ್ರು. ಮೀನ ಮನೆಯಿಂದನೇ ಕರ್ಕೊಂಡೋದೆ. ಅವ್ರು ಏನೋ ಇಸ್ಕೊಬೇಕಂದ್ರು ಅಂಗಡಿಯಲ್ಲಿ.
ಹೌದಾ?
ಕರ್ಕೊಂಡು ಹೋಗಿದ್ದೆ.
ಅಲ್ಲಿ ಇಲ್ಲಿ ಬಿದ್ದೋಗ್ತಾ ಇದ್ದಲ್ಲ.
ಈಟೆ ನನ್ನ ಮಗನು.
ಅವನ ಟೈಮೇ ಚೆನ್ನಾಗಿಲ್ಲ.
ಏನು ಕರ್ಕೊಂಡಮ್ಮ?
ಬಾಕ್ಸ್ ತಂದ್ರಾ?
ಬಾಗ ನಮ್ಮ ಮನೆಗೆ ಹೋಗಿಲ್ಲ, ಇಲ್ಲೇ ದಾರಿಲೇ ಬಿಟ್ಟು ಬಂದೆ.
ಹ್ಞೂ, ಎತ್ಕೊಂಡು ಹಾಕ್ಕೊಡು, ತಿನ್ನಲಿ.
ಅಯ್ಯೋ. ಹಾಂ, ತಿನ್ನಿರಿ ಸ್ವಲ್ಪ.
ಇದು ತಿಂದ ಕೂಡ ಎತ್ಕೊಂಡು ಹೋಗ್ಬಿಡ್ತೀನಿ, ಟೈಮ್ ಆಯ್ತಮ್ಮ.
ಹ್ಞೂ, ಹಾಗೆ ಮಾಡು.
ಟೈಮ್ ಆಯ್ತು, ಎತ್ಕೊಂಡು ಹೋಗ್ಬಿಡ್ತೀನಿ ಇಲ್ಲ.